ನಾವು ಮಾಡೋ ವಿಡಿಯೋ ಎಲ್ಲ ಕಾಲ್ಪನಿಕವಾಗಿ ನೋಡಿ ಸಪೋರ್ಟ್ ಮಾಡಿ. ಸಣ್ಣ ಪುಟ್ಟ ತಪ್ಪು ಇದ್ದರೆ ಕ್ಷಮಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇನ್ನು ಒಂದ್ರದಾಗ ಎಗರ್ ಬಿಡ್ತಿ. ಅವಳ ಅಮ್ಮನ ಹೆಂಗಾರ ಆಗ್ಲಿ ಇವತ್ತು ಹಚ್ಚಿ ಬಿಡ ಹೋಗಿ ಕಾಸು ಹೊಳ್ಳಿ. ಅದ್ನ ಹಚ್ಚಮ್ಮ ಅವಳ ಅದು ಬರ್ಬತ್ತು ಇವತ್ತು. ನಿನ್ನ ಇವತ್ತು ಅಮ್ಮನ ಕೇಳ್ಕೊಂಡ್ ಬಂದೀನಿ, ಬರ್ತ ಅಂತ ಹೇಳ್ಯಾರ. ಹೋಗ್ ಬಾ ಇವತ್ತು.
ಎಲ್ಲ ಚೆಲ್ಕೊಂತ ಕುಂತ ಬಾಯಿ ನಾಡ ಹಾಕದಿರ್ಲಿ ಇವಕ್ಕ. ಸಾಯಿ ಹಂಗ ಉಪವಾಸ ಅರ್ರ ಬರ್ತೈತಿ. ಅಲ್ಲ, ಏಟ್ ಚೆಲ್ಕೊಂಡ್ ಸತ್ತೀನು. ದುರ್ಗಪ್ಪರಿಗೆ ಹೊಂಟದಂಗ ನಾನು ಅವಸರ ಮಾಡಿ. ಯಾಕೋ ದುರ್ಗಪ್ಪ ಎಲ್ಲಿಗೆ ಹೊಂಟಿ ಅಲ್ಲ?
ಎಲ್ಲಿಗಿಲ್ಲ ಅಣ್ಣ, ಇಲ್ಲೇ ಒಂದ್ ಸ್ವಲ್ಪ ಪಟ್ಟಿ ಬರ್ಸಕ್ ಹೊಂಟಿನಿ.
ಅದನಪ್ಪ ದಾಗದ ಆದ್ರ ನಿಂದ್ರ ಆದ್ರೆ ಏನನ್ನ ಹೇಳಪ್ಪ, ನಿನ್ ಪದ್ಧತಿ ಅಲ್ಲ, ನಾನು ಮನ್ಸಿಗೆ ಬರಲ್ಲ ಅದು.
ಏ ಅಣ್ಣ, ಅಂದ್ರೆ ನೀನ್ ಎಲ್ಲಿ ಹೆಂಗತಿ? ನಿನ್ನೆ ಒಂದರದಾಗ ಹೋತ, ಇಲ್ಲಂದ್ರೆ 80,000 ಹೊಡಿತಿದ್ನಿ, ಗೊತ್ತೈತೇನ?
ಅಲ್ಲ, 80,000 ಹೊಡಿತಿದ್ದಿ ಬಿಡಪ್ಪ, ಅದು ಮನಿ ಮುರ್ಕನದಾಗದು.
ಏನು?
ದುರ್ಗಪ್ಪ, ಅದನ್ನ ನೀನ್ ಹೇಳಿದ್ರ ಅರ್ಥ ಆಗಂಗಿಲ್ಲ. ಅಲ್ಲಪ್ಪ, ಈಗ 80,000 ಬರ್ತಂತೆ, ಅದು ಇರ್ತಂದೇನು?
ಈಗ ಇರ್ತೈತಿ, ಎದಕ್ ಇರ್ಗಲ್ಲ, ಎಲ್ಲ ಇರ್ತೈತಿ.
ಏಟ್ ಕಳ್ಸಿದ್ಯಪ್ಪ ನೀನ್ ಹಂಗಾರ?
ಯಾರ?
ನೀನ್ ಕಳ್ಸಿದ್ಯಾ?
ಏ ಮಾಡ್ತ ತಡ್ಕ ಸ್ವಲ್ಪ.
ಅಲ್ಲ, ಮತ್ತೆ ಯಾವಾಗನ ತಗೊಂಡದ್ದು ಐತಾನೆ?
ತಗೊಂಡ್ ನೀನ್ ಯಾವಾಗ ಇವಾಗ?
ಏಟ್ ತಗಂದಿ?
ಅಯ್ಯ ಜಗಿತಾನೆ ಬಾ.
ಲಾಸ್ ಐತಾನ? ಏ ನಾನು ನನ್ನ ಮ್ಯಾತಗ್ ಮಾಡ್ಬೇಡ ಅಪ್ಪ.
ಏ, ಲಾಸ್ ಲಾಸ್ ಲಾಸ್.
ಅಲ್ಲ, ಇವೊಂದ್ ನಾಲ್ಕು ಆಕಳದಾವ, ಹಿಂದಗಡೆ ಮಾರಿಸಿ ಗೀರ್ಸಿ ಬಿಟ್ಟಿರಿ ಅಪ್ಪ ನೀನು.
ಏ ಅಣ್ಣ, ನೀನ್ ಬರ್ಲಿಕ್ರೇನು ಇವತ್ತೊಂದಿನ ನೋಡ್ತ ಹೋಗಿ ನಾನು. ಯಾಕಂದ್ರೆ ಇವತ್ತು ಅಮ್ಮನ್ ಕೇಳಿ ಬಂದಿನಿ, ಗಟ್ಟಿಯಾಗಿ ಆಗತ್ತಂತ ಹೇಳ. ಇವತ್ತು ಹೋಗಿ ಹಚ್ಚತ್ನ. ಇವತ್ತು ಆಗ್ಲಿಕ್ರ ಒಳ್ಳೇದ ಕಡೆ ಕಾಲ್ ಹಿಡಿಗಲತ್ತ.
ಹೌದಾ?
ಹಾ, ಹೋಗಿ ಹಚ್ಚಿ.
ಗಟ್ಟಿಗೆ ಐತಿ ಅಂದೆ?
ಗಟ್ಟಿಗೆ ಐತಿ ಇವತ್ತು.
ಗಟ್ಟಿ ಐತಿ ಅಂದ್ರ ಮತ್ ನಾನೊಂದ್ 5 ರೂಪಾಯಿ ಹೆಂಗನಾಗ ನೋಡ್ತೀನಪ್ಪ ಅಂದ್ರ ನಾನು ಗಂಟೆ ನಾಡ ಮಂದಿ ಅಲ್ಲ. ನೀನು ಎಲ್ಲಿ ದೇವ್ರನ್ನ ಕೇಳ್ಕೊಂಡ್ ಬಂದ್ಯಾ ಏನ ಕನ್ಸು ಕನ್ಸ್ ಬಿದ್ದತ್?
ಏ ಇಲ್ಲ, ಅವ್ರನ್ನ ಕೇಳ್ಕೊಂಡ್ ಬಂದಿನಿ, ಇವತ್ತು ಗಟ್ಟಿಗೆ ಆಗತ್ತಂದ. ಹೋಗಿ ಹಚ್ಚಿ ಬರಂಬಾ. ಏ, ಇಲ್ಲಿ ಐತೆ.
ಆಕೈತೆ ಅಂದ?
ಏ ಆಕತ್, ನಾನು ಹೊಂಟೇನಪ್ಪ, ಮತ್ತೆ ನೀ ಬರ್ತೀರ?
ಬರ್ತನ್ ಬಿಡು, ಮತ್ತೆ 5 ರೂಪಾಯಿ ನೋಡ್ ಆಡತ್ ಮತ್ತೆ.
ಏ ಅಲ್ಲ, ನೀ ನಿನ್ನ ಇಷ್ಟ, ನಿನ್ ರೊಕ್ಕ ನೀನ್ ಏಟ್ರ ಆಡ.
ಆಡ್ತೀನಿ ಬಿಡು, ಕೊಡ್ತಾರಲ್ಲ ರೊಕ್ಕ ಬಿದ್ದು ಗಟ್ಟಿ.
ಏ ಕೊಡ್ತಾನ ಕೊಡ್ತಾನ, ಹಂಗ ಆ ಹುಡುಗ ಹಂಗಿಲ್ಲ. ಕೊಡ್ತಾನ.
ಹೌದು, ಮತ್ತೆ ಹಿಂದಗಡೆ ಏಟ್ ಒಂದ್ 5 ರೂಪಾಯಿ ಆಡಿದ್ರೆ ಏಟ್ ಬರ್ತದೆ?
400 ಬರ್ತ, 10 ರೂಪಾಯಿ 800.
ಹಾ?
ಅದ್ರಾಗ ಇದ್ದಷ್ಟು ಲಾಭ ಅದ್ರಾಗ ಐತಿ.
ಹೌದಾ?
ನೀ ದುಡಿಯಕ್ ಹೋದ್ರೆ ತೆಗಿತೇನೆ ಹೇಳ ಅಷ್ಟೇ.
ಅಲ್ಲ, 2 ರೂಪಾಯಿ 800 ಅಂದ್ರೆ ಪರವಾಗಿಲ್ಲ, ಬೆಸ್ಟ್ ಬಿಡು.
ಹ್ಞೂ ಮತ್ತೆ.
ಹಿಂದಗಡೆ ಏನ್ ಮಾಡ್ತೀರಪ್ಪ ಮನ್ಯಾಗ ಗಿನ್ಯಾಗ ನೋಡಿ ಕಾಲ್ ಮುರಿತಂಗ್ ಬಿಟ್ರ ಅದ ಬುಗುಲ.
ಮನ್ಯಾಗ ಹೇಳಂತ ಯಾರು ಹೇಳ್ತಾರೆ ನೀನ್ ಹೋಗಿ?
ಅವನು ಮತ್ತೆ ಹೋಶಿ ಬರೀ ಅವನು ಮತ್ತೆ ಬಾಗಿ.
ಅವನಿಗೆ ನಾ ಹೇಳಿದ್ವು ಅಂದ್ರೆ ಅವನಿಗೆ ಯಾರು ಬರ್ಸಾಕ, ಅದಕ್ಕೆ ಅವ್ನು ಹೇಳಗಲ್ಲ, ಅವನಿಗೆ ಲಾಭ.
ನಾನು 5 ರೂಪಾಯಿ ನೋಡಾಡ್ದೆ ಎಷ್ಟ್ ಅದಾವ? ನಾವು ನಂಬರ್ ಎಷ್ಟ್ ಆಡ್ಬೇಕು, ಎಷ್ಟ್ ಅದಾವ?
ನಾನು ಹೇಳ್ತೀನಿ ಬಾ ಅಲ್ಲಿ ಹೋದ್ಗಟ್ಟೆ.
ಹೌದಾ?
ಹಾ.
ಆಯ್ತು, ಹಂಗಾರ ಹೋಗ್ ನಡಿ.
ಹ್ಞೂ.
ಯಾರನ್ನಾದ್ರ ನೋಡ್ತಾ.
ಏ, ಯಾರಿಲ್ವಾ?
ನಡಿ ನಡಿ ಪಟ್ಟನ.
ಹಾ.
ಮತ್ ನಾನು 5 ರೂಪಾಯಿ ಆಡತ್ ನೋಡಿ. ನಡಿಯಪ್ಪ, ಯಾರು ಬರಂಗ ಪಟ್ ಪಟ್.
ಏ ಯಾರು ಬರಗಲ್ಲ ಇಲ್ಲಿ. ನಾನು ಅಂಗಡಿ ಅಂಗಡಿ ಇಟ್ಟಿಲ್ಲ, ಮನ್ಯಾಗ ಬರ್ತೇನೆ ಅದಕ್ಕಾಗಿ ಅವನು ಅಂದ್ರ ಪೊಲೀಸ್ ಇಲ್ಲ.
ಇದು ನಂಬರ್ ಎಸ್ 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 ಅದ ಒಂದಲ್ಲ?
ಏ ನಂಬರ್ ಅದ, ನಾನು ಹೇಳ್ತೀನಿ.
ಇಲ್ಲ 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 ಇಲ್ಲ.
ಅಲ್ಲಪ್ಪ, ಎಷ್ಟು ದಿನಕ್ಕೆ ಬರ್ತದ ಅದು?
ಏಯ್, ಇಲ್ಲ, ಇದೇ ಹುಡುಗ ಬರ್ಯದ.
ಹಾಂ.
ಹಾ.
ಇದಾನ?
ಇದೇ ಹುಡುಗ.
ಏಟೈತಲ್ಲ ಮರ ಇದ್ರಾಗ ಹುಡುಗ.
ಏಯ್.
ಇವತ್ತು ಲೇಟ್ ಆತಾರಪ್ಪ.
ಏ, ಮತ್ತೆ ಯಾತ್ ಒಬ್ಬ ಬಣ್ಣ ಅಲ್ಲಿ ಮಾತಾಡ್ಕೊಂಡ್ ನಿಂತಿದ್ವಿ, ಅದಕ್ಕೆ ಬಂದಿವಿ.
ಹ್ಮ್.
ಬರ್ರಿ ಬರ್ರಿ ಜಲ್ದಿ, ಈಗ ಕೆಲಸ ಐತೆ ಅಂತ ಹೋತಾನ.
ನಂಬರ್ ಹೇಳ.
ಅಂದ್ರ 81.
81.
15.
15?
ಹಾ.
ಹ್ಮ್.
12.
12.
99.
99.
85.
85?
ಹ್ಮ್.
ಎಷ್ಟಾದ ನನ್ನ ಹತ್ರ ಕಾಸಿಲ್ಲ.
ಏ, ನೀನ್ ಎಷ್ಟಾರ ಬಳಸ ನಡೀತೆ, ನಂದದ.
ಹ್ಮ್ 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 ಹ್ಮ್.
ಒಟ್ಟು ಕಿಪ್ಪ 20 ಬಿಡು.
20 20.
ಹ್ಮ್.
ಟೋಟಲ್ 100 ರೂಪಾಯಿ ಆಯ್ತು ನೋಡ್, ಕೊಡು.
400 ರೂಪಾಯಿ ಆಯ್ತ.
ತಡಿಯಪ್ಪ, ನಿಂದ ಹಚ್ಚಿ ಬಿಡ್ತಾರೆ.
ಅಲ್ಲ, ನಂದು ಈಗ ರೊಕ್ಕಿಲ್ಲ, ಬಾಕಿ ಹಚ್ಕೊಂಬಿಡು. ನಾ ಕಾಮಿ ಬರ್ತನಲ್ಲ, ಗೊತ್ತೈತಿ.
ಹಚ್ಚಿ ನಿಂತ ನನಗೆ ಗೊತ್ತೈತಿ ನಿಂದ ಅಲ್ಲಿ ಆದಾಣೆ ಬರಂತ.
ಹಾ, ಏ ಕೊಡ್ತಲ್ಲ ಕೊಡು, ಹೆಂಗಂದ್ರ ಹೆಂಗ ನೀನು?
20 20 ಅಲ್ಲ?
ಹಾ.
ತಗಪ್ಪ ನಿಂದ.
ಹಾ, ಆಯ್ತು.
ನಿಂದ ಹೇಳಪ್ಪ.
ನಂದು ಅವಕ್ಕ 5-5 ರೂಪಾಯಿ ಮಾಡಪ್ಪ. ಏಟಾಕತಿ?
ಇವನೇ ಮರ.
ಹಾಂ, ಅವ 5-5 ರೂಪಾಯಿ ಮಾಡು. ಗಟ್ಟಿಗೆ ಅದಾವಲ್ಲ ಅವು.
ಏ, ಗಟ್ಟಿ.
5-5 ರೂಪಾಯಿ ಮಾಡು.
5 5 25 ಆತಪ್ಪ.
25 ಆತಾ? ತಗೊಂಡ್ 25.
ನಿನ್ನ 5 ರೂಪಾಯಿ ಎದ್ನ ಕಡೆ ಸಾನಂದನಪ್ಪ.
ಇನ್ನು 5 ರೂಪಾಯಿ ಕೊಡ್ತಾನ ತಗ.
ಹಾ, ನಾನು ಕೊಡ್ತಾ.
ಆಯ್ತು.
ಹ್ಞೂ, ಕೊಡ್ತಾನ ಇದು.
ಚೀಟಿ ಬರೀ ನಾನು ನಿನಗೆ.
ಹ್ಞೂ, ಮತ್ತೆ ಕೊಡ್ಬೇಕಪ್ಪ ನನಗೆ. ಕರೆಕ್ಟ್ ಅವಲ್ಲ?
ಏ, ಕರೆಕ್ಟ್ ಕರೆಕ್ಟ್.
ಹ್ಞೂ ಹ್ಞೂ.
ಹಂಗಾರೆ ಬರೋಣ ಅನ್ಕೊ ನಾವು.
ಮತ್ತೆ ಹಂಗ ಯಾರನ್ನ ಕರ್ಕೊಂಬರಪ್ಪ, ನಿನಗೆ ಒಂದ್ ಸ್ವಲ್ಪ ಕಮಿಷನ್ ಇರ್ತದೆ.
ಏ, ಫೋನ್ ಸೈಲೆಂಟ್ ಹಾಕ ಕೊಡು.
ಆಯ್ತು ಆಯ್ತು.
ಮನೆಯವ್ರ ಫೋನ್ ಎತ್ತಿದ್ರ.
ಏಯಪ್ಪ, ನಮ್ಮನ್ ಸಿಕ್ಕಿ ಹಾಕ್ಬಿಟ್ರಿ ಹಿಂದಗಡಿಗೆ.
ಇಲ್ಲ ಇಲ್ಲ ಏ, ಇಲ್ಲ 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 ಅಣ್ಣ.
ಕಾಳು ಇಲ್ಲಿ ಬರ್ತೀವಿ.
ಏ, ಇಲ್ಲಪ್ಪ, ಹೋಗ, ನಾನು ಸೈಲೆಂಟ್ ಆಗಿ ಎತ್ತಿಲ್ಲ.
ಅಲ್ಲ, ಅವ್ ಕಳುವಿಲ್ ಬರ್ತಿರ್ತಾನ, ಅದಕ್ಕೆ ಅಂಗಡಿಯಾಗ ಸಮ್ ತೆಗಿತಿಲ್ಲ. ಮತ್ತೆ ಯಾರ್ದ ಫೋನ್ ಬಂದಾಗ ಎತ್ತಬಾರ್ದು, ಗೊತ್ತಾಗ್ಬಿಡ್ತಾವ್ರಿಗೆ.
ಆಯ್ತು ಆಯ್ತು. ಆಯ್ತು ಆಯ್ತು.
ಬರೋಣ ಹಂಗಾರ.
ಹೋಯ್ ಬಾ, ಹಂಗ ಬರತ್ತೆ, ಕರ್ಕೊಂಬಾ.
ಹಾ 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 ಹಾ. ಏ, ಆ ಚೀಟಿ ಬಕ್ಕಂದಾಗ ಇಡ್ಕ, ಮನಿ ನೋಡಂಗದ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಯಾರಿಗೆ ತೋರ್ಸ್ಬೇಡ.
ಯಾರಿಗೆ ತೋರ್ಸಗಲ್ಲ.
ಹಾ.
ಇದು ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗಿಲ್ಲ ನೀನು ನೋಡು.
ಏ, ನೀನೊಂದ್ 2 ತಾಸು ನಡ್ಕೊಂಡ್.
ಹೌದಾ? ಹಾಡಿಗೆ ಮೇವು ಕಟ್ಟಿ ಬಿಡು ಮತ್ತಾಗ. ಇಲ್ಲ ಐತೆ ತಪ್ಪಲ.
ಓಹೋ, 99 ಆಗಿದ್ದಂಗ ಐತಿ. ಫೋನ್ ಹಚ್ಚಂತ ನಮ್ಮ ಅಣ್ಣಗ್ ಬರ್ತಾನ.
ಏಪಟ್ ಜಲ್ದಿ ಹೋಗ ಮತ್ತೆ ಏನೇನಾಗೈತೆ ನಾವ ಇದ್ರ ಏನ್ ಮಾಡ್ಯಾನ ನಾನು ಅದೇ ನಂಗೆ ಗೊತ್ತಿಲ್ಲ ಮತ್ತೊಂದಿಲ್ಲ.
ಬಾ. ಮೇವು ಕಟ್ಟಿಗೆ ತಿಂದಿಲ್ಲ ಬಿಟ್ಟಿಲ್ಲ ನಾವು. ಯಾಕೆ ಫೋನ್ ಬಂತಪ್ಪ? ಹಲೋ.
ಹಲೋ, ಎಲ್ಲಿದ್ದಣ್ಣ?
ಯಾಕೆ ಹೋದ್ರಗಪ್ಪ?
ಏನಿಲ್ಲ, ಮತ್ತೆ ಮುಂಜಾನೆ ಹಚ್ಚಿದ್ವಲ್ಲ, ಅದ ನಂಬರ್ ಬಿದ್ದಿತ್ತು ಅದಕ್ಕೆ.
ಎಲ್ಲಿದೆ ಮಾರ ನೀನು?
ಏ ಇಲ್ಲೇ ಅದೇನಣ್ಣ, ಹಿರೇಶ್ ಮಾವ ಮನೆ ಕಟ್ಸಕ್ ಬಂದಲ್ಲ ಹೊಸ ಮನೆ, ಅಲ್ಲಿ ಪಾಂಡವನ ಕುಂತಿ ನೋಡಿ, ಜಲ್ದಿ ಬಾ.
ಹೌದಾ, ಬಂತಡಿ ಹಂಗಾರೆ. ಯಾವ್ದು ಬದೈತೆ?
ಹಾ, ಅದ 99 ಆಗ್ಯದ, ಬಾ ಜಲ್ದಿ ಬಾ ಒಂದ್ ಸ್ವಲ್ಪ.
ಆಯ್ತ, ಬಂತಡಿ.
ಏ ಬಾರೋ ಮರ, ಎಷ್ಟೊತ್ತು ನಿನಗೆ?
ಏ ಗೊತ್ತಿಲ್ಲ ಮಾರ ನನಗೆ, ಅದ್ರದ್ದು ಮಾಹಿತಿ ಏನು ಗೊತ್ತಿಲ್ಲ. ಅದಕ್ಕೆ ಬಾಡ ಮೇವು ಕಟ್ಕತ್ತೀನಿ, ಅದಕ್ಕೆ ಲೇಟ್ ಆತ.
ಹಾ.
ಬಿದ್ದೈತೇನ?
ಇಲ್ಲ ಅಣ್ಣ, ಹಾ ಬಿದ್ದೈತಿ ಈಗ.
ಹೋಮ.
ಓಮ ಫೋನ್ ಹಚ್ಚಿ ಬಿಡಮ್ ತಗ ಹಾಕ್ತಾನ.
ಹಂಗಾರೆ ಹಚ್ಚ ನೀ.
ನಾಷ್ಟ ಮಾಡಮ್ ತಗನ.
ಹ್ಞೂ, ಹಚ್ಚ.
ಹಾ ಆಚಮ್ಮ.
ಹಾಕಿ ಪಟ ಪಟ ಹಾಕಿ ಬಿಡು ಅನ್ಬೇಕು ನಮಗೆ.
ಏ ಪಡ ಪಡ ಹಾಕ್ತಾನೆ, ಏ ಅವಸರ ಮಾಡ್ಬಾರ್ದು ಯಾವತ್ತು. ಅಲ್ಲ ಹಚ್ಚತ್ಲ ಆತ ಹಚ್ಚಿದ್ ನೋಡ.
ಹಚ್ಚ ಹಚ್ಚ, ಪಟ ಪಟ ಫೋನ್ ಹಚ್ಚ. ಮಾತಾಡು ಮಾತಾಡು.
ನಾನು ಹಲೋ ಹೇಳಪ್ಪ.
ಹಲೋ. ಬಿದ್ದೈತ್ ಬಂದ್ ರೊಕ್ಕ ಏನ್ ಫೋನ್ ಪೇ ಮಾಡ್ಲನಪ್ಪ, ಕ್ಯಾನ್ಸಲ್ ಅನ್ನತ್ತೆ.
ನನ್ನ ನಂಬರ್ಗೆ ಫೋನ್ ಪೇ ಮಾಡ್ಬೇಡ ಹಂಗಾರೆ.
ಹೌದಾ?
ಹಾ, ನಂದು ಎಷ್ಟು ಹೇಳ?
ಒಂದು 2000 ಹತ್ತು ನೋಡಪ್ಪ, 400, ನಿಂದ ಒಂದು 1600.
ಹೌದಾ, ಇಬ್ಬರದು ನನಗೆ ಹಾಕ್ಬಿಡ್ತ್ಯಾ?
ಹ್ಞೂ, ಮತ್ತೆ ನಾನು ಅದಕ್ಕೆ ಕ್ಯಾನ್ಸಲ್ ಅದಕ್ಕೆ ನಿಂಗೆ ಹಾಕಿದ್ದಪ್ಪ.
ಹಾಂ, ನನಗೆ ಹಾಕ್ಬಿಡು, ನಾನು ಇತ್ತು ಕೊಡ್ತೀನಿ.
ಆತ್, ಮುರ್ಕಂದ್ ಹಾಕಿ ಕೊಡೋಲಕ್ಕ ಮತ್ತೆ ನಿಂದು.
ಆಯ್ತು ಆಯ್ತು.
ನಂದು ಐತಲ್ಲ, ಅದು ಮುರ್ಕೊಂಡು ಹಾಕ್ಬಿಡು ಅಮೌಂಟ್ ಬಾಕಿ.
ಹ್ಞೂ, ಆಯ್ತು, 100 ಕಮ್ಮಿ 2000
ನಂದು 5 ರೂಪಾಯಿ ಮುರ್ಕಾನ ಅದ್ರಾಗ.
ಹಾಂ, ಆತಂದು 5 ರೂಪಾಯಿ, ನಂದೊಂದು ಐತಲ್ಲ, ಅಷ್ಟು ಮುರ್ಕೊಂಡು ಹಾಕ್ಬಿಡಣ.
ಆಯ್ತು.
ಹ್ಞೂ
ಕೆಲಸ ಆತಲೇ ಮದ್ಯಾವ.
ನೋಡ್ದಿಲ್ಲ ಮತ್ತೆ ಹೆಂಗೈತೆ? ಏ ಬಾರ್ಯ ಹ್ಞೂ ಮಂಗಾರ
300 ರೂಪಾಯಿ ಆಗಲಿಲ್ಲ ದುಡ್ದು.
ಆಗಲ್ಲ.
300 ರೂಪಾಯಿ ಆಗಿಲ್ಲ. ಅಲ್ಲ, ನನಗ್ ಮನ್ಸಿಗಿದ್ದಿಲ್ಲ ಅದ, ನೀನು ಗಟ್ಟಿ ಹೊಡೆದು ಬಿಟ್ಟೆ ಕೊಡೆ.
ಹಾಂ ಏ ಮತ್ ನಾನು ಅಲ್ಲೇ ನೋಡಿರ್ತ ಅವಾಗ.
ಹೌದೌದು, ನಾನೊಂದು ನಾನು ಅದಕ್ಕಿಂತ ಕೊಡೆ ನನಗೆ ಹೊಡಿಬೇಕಾಗಿತ್ತು ಕನ್ಸ ಕೆಡಿಸಿದ್ ನಾನು.
ಹಾ, ನಿನಗೆ ಹಚ್ಚನ್ನಪ್ಪ, ನೀನ್ ಬರೀ 5 ರೂಪಾಯಿ. ಹಾ ಏ ಬೇಗನ ಒಂದ್ ಟೈಮ್ ಬರ್ತದ ರಾತ್ರಿ.
ಈ ಸಲ ಬರ್ತಾ? ಹ್ಮ್, ಹಂಗಿದ್ರೆ ಹೇಳಪ್ಪ ನನಗೆ, ನಾನು ಈ ಸಲ ಬಿಡಗಲ್ಲ ಅವಳ.
ಹಾ ಹಚ್ಚಮ್ಮ. ಹಾ ಹಾ ಓಂ ಬಾ ಈಗ.
ಹಾ ಆಯ್ತು, ಹಂಗಾರ ನಾನು ಸ್ವಲ್ಪ ಆಕಳ ಪಾಕಳ ಮನೆ ಕಟ್ಟಿ ಹಾಕ್ಬಿಡ್ತೀನಿ, ಒಂದು ಕೆಲಸ ಇತ್ತ.
ಹ್ಮ್ ಹಾ
ಒಂದು ಎಡದಿಗೆ ಬರ್ತದೆ ಹೊಳ್ಳಿ ನಾನು ರೊಕ್ಕ ಅಡ್ವಾನ್ಸ್ ಕೊಟ್ಬಿಡ್ತೀನಿ, ತಲೆ ಕೆಡಿಸ್ಕೊಬೇಡ.
ಏ ಆಗ್ಲಿ ಬಾ. ಏ ಆಯ್ತು ಆಯ್ತು ತಗ, ಓಂ ಬಾ ಮತ್ತೆ ಅಲ್ಲಿ ತನಕ ಬರ್ತೇನ.
ಹ್ಮ್, ಬರ್ತೀನಿ ಬಾ. ಏನು ಏನು ಕುಡಿಸ್ತೀನಿ ಬಾ ಯಪ್ಪ.
ಹಾ ಹಾ ಇರ್ಲಿ ಬರ್ಲಿ ಬಾ.
ಇಲ್ಲ, ಏನು ಹಿಂಗಾಗಲಿ ಏನು ಕುಡಿಸ್ತೀನಿ ಅಂತ ಎಲ್ಲಿ ಹೋಗತ್ತೆ ಎಲ್ಲಿ ಬರತ್ತೆ ಬಾ, ಹೊಡೆದ್ ಬಿಟ್ಟಿವಲ್ಲ ಆಯ್ತು. ಕೆಡಿಕೆ ಅಂತ ಒಟ್ಟು ಮತ್ತೆ ಇಲ್ಲ ಅಂತಂದು ಇರ್ಲ ಅಂತ ಬಿಟ್ಟಪ್ಪ ತಿನ್ನ. ಇವಕ್ಕೊಂದ್ ಸ್ವಲ್ಪ ಸೊಪ್ಪು ಇರ್ಕೊಂಬರ್ಬೇಕಾಗಿತ್ತು. ಸ್ವಲ್ಪ ಈ ಕಡೆ ಹೊರಗಡೆಗೆ ಏನೋ ಬಾತ್ರೂಮ್ಗೆ ಏನೋ ಹೋಗಿ ಕ್ಯಾಶೆ ಇದು ಮಾಡಿದ್ರೆ ಹತ್ತಡಿ ಸ್ವಲ್ಪ ಕೆಲಸನ ಆಯ್ತು, ಹೋಗಿ ಬರ್ತೀನಿ.
ಏ ಈತನ ಕೈಗುಣ ಭಾರಿ ಐತಪ್ಪ, ಐತಿ ಫಸ್ಟಿಗೆ ಬಂದ್ ಕಟ್ಟೆನೆ ಬಿದ್ದು ಬಿಡ್ತಪ್ಪ ನಂಬರ್. ಅಬ್ಬಾ ಹಿಡಿಬೇಕು ಈತನ ಬಿಡಬಾರ್ದ, ಹಂಗಾರ ಬೆಸ್ಟ್ ಆಗತ್ತ. ನೀನು ದಣಿ ಬಂದ ಮಂಡ್ರ ಹಾಕಿಸ್ಕೊಂಡ್ಬಿಟ್ಟಿನಿ, ಗೊತ್ತಿಲ್ಲ ಮತ್ತೇನಿಲ್ಲ, ಎಲ್ಲಿ ಕೇಳ್ತಾನ.
ಒಳ್ಳೆ ತಡಿ, ರೊಕ್ಕ ಯಾವ ಕೊಡ್ತಿ ನೀನು?
ಕೊಡ್ತೀನಿ ದಣಿ, ಒಂದ್ ಸ್ವಲ್ಪ ಪೂರ್ತಿ ಕಠಿಣ ಆಗೈತಿ.
ಅಲ್ಲ, ಬೇಕಾದ ಹೆಂಗ್ ಬರ್ತಿರ್ತ್ರಿ ದಣಿ ಯಪ್ಪ ಅಂತ ಬರ್ತಿರ್ತ್ರಿ. ನಾ ಬರಕ್ ರೊಕ್ಕ ಕೊಟ್ಟ ಮೇಲೆ ನಿಮ್ಗೆ.
ಏ ಇಲ್ಲ ಇಲ್ಲ ದಣಿ, ಬರ್ತ, ಒಂದ್ ಸ್ವಲ್ಪ ಕೆಲಸ ಇದ್ದು ಮನ್ಯಾಗ ಹಾಗಾಗಿ.
ಬರತ್ನಲ್ಲ, ಇವತ್ ಸಾಯಂಕಾಲ ಕಟ್ಟಿ ಬಿಡ್ಬೇಕು.
ಏ ಆಯ್ತು ದಣಿ, ಕಡ್ದು ಕಡ್ದು.
ಮತ್ತೆ ಇನ್ನೊಂದ್ಸಲ ನೋಡ್ ನಿನ್ನ.
ಏ ಇಲ್ಲ ಇಲ್ಲ ದಣಿ, ಕಡ್ದು.
ಮತ್ತೆ ಹೇಳ್ತ ನೋಡ, ಇದ ಲಾಸ್ಟ್ ನಂದು. ಇನ್ನೊಂದ್ಸಲ ಏನಾರ ಮತ್ತೆ ಬರಲ್ಲ ಅಂದ್ರ ಅವಾಗ ನಿನ್ನ ಮಾತಾಡ್ತೀನಿ.
ಏ ಹಾ ಆಯ್ತು ದಣಿ.
ಈಗ ಮಾತಾಡಗಲ್ಲ, ಈಗ ಸ್ವಲ್ಪ ಅರ್ಜೆಂಟ್ ಐತೆ ಅಂದ್ರೆ ಬರ್ತ ಹೋಯ್.
ಹಾ ಹೋಯ್ ಬಾ ದಣಿ. ದಣಿ ಹೋದ್ನ ಮತ್ತೆ ಈತನ್ ತಕ ರೊಕ್ಕ ಊಟ ಜಗ್ಗಿ ನಮ್ಮ ಕಟ್ಟಿ ಬಿಡ್ಬೇಕು ಜಲ್ದಿ, ಇಲ್ಲಾಂದ್ರ ನಡಿಗಲ್ಲ ಆಟ. ಕಟ್ಬೇಕ್ ತಡಿ. ಈತ್ಗಾರ ಫೋನ್ ಹಚ್ಚಮ್ ತಡಿ ಜಲ್ದಿ, ಇವತ್ತು ಆಡ್ತಿಲ್ಲ ಮತ್ತೆ. ಹಲೋ ಹಲೋ, ಎಲ್ಲಿದಪ್ಪ?
ಇಲ್ಲಿ ಯಾಕ ವಾಕಿಂಗ್ ಮಾಡ್ದಂಗ ಆಗಿತ್ತು ದುರ್ಗಪ್ಪ, ಚಂಪ ತಗೊಂಬಂದಿದ್ದೆ ಗುಡ್ದಾಕ.
ಅಲ್ಲ ಮತ್ತೆ ಈಗ ಆಡ್ತಿಲ್ಲ ನೀನು?
ಆರ್ತ್ ನೋ ಮರೆ.
ಮತ್ತೆ ಅದಕ್ಕೆ ಈಗ ಹಚ್ಬೇಕಂತ ಮಾಡಿದ್ನ್ಯಾ ಮತ್ತೆ ಅದಕ್ಕ.
ಈಗ ಹಚ್ಬೇಕಲ್ಲ ಮತ್ತೆ. ಈಗ ನಾನು ಕೆಂಪ್ ತಗೊಂಬಂದಿನಿ, ನಾ ಅಲ್ಲಿ ರೊಕ್ಕ ಹಾಕ್ಯಾನಲ್ಲ, ಅದ್ರಾಗ ಹಾಕ್ಯಾನ.
ಹಾ ಹಾ ಹಾಕ್ಯಾನ ಹಾಕ್ಯಾನ.
ಹಾ, ಅದ್ರಾಗ ಹಚ್ಚಿ ಬಿಡು ರೊಕ್ಕ ನೋಡಿ.
ಹಚ್ಬಿಡ್ಲಾ ಹಂಗಾರ?
ಹಾ, ಹಚ್ಚಿ ಬಿಡು ಅಂದ್ರ 50 50 ಹಚ್ಚ ಈ ಸಲ.
ಹಾ ಆಯ್ತು ಆಯ್ತು ಆಯ್ತು. ಹಾ ಹಾ ಆಯ್ತು.
ಹಾ. ನಂಬರ್ ಗಟ್ಟಿದಾವಲ್ಲಪ್ಪ ಮತ್ತೆ.
ಏ ಗಟ್ಟಿದ ಗಟ್ಟಿದಪ್ಪ.
ಹಾ, ಆಯ್ತ್ ತಗೋ, 50 50 ಹಚ್ಚ.
ಹಾ ಹಾ ಆಯ್ತು ತಗೋ ಹಂಗಾರ.
ನಿನ್ ಡೇಟ್ ಹಚ್ಚಿ ನೋಡು. ಎಷ್ಟ್ ಮನೆ ಅದಾವ?
ಒಂದು ಮೂರ್ನಾಲ್ಕು ಮನೆ ಅದಾವ.
ಹಾ, ಹಚ್ಚ ಹಚ್ಚ.
ಹಾ ಸರಿ.
ಗಟ್ಟಿ ಗಿಡ ಅಂತ.
ಹಾ
ಬರ್ತಾಗ ಈಗ ಗುಡ್ದಕ್ ಬಂದಿನ.
ಹಾ ಜಲ್ದಿ ಬಾ ಜಲ್ದಿ ಬಾ. ಹೋಗಿ ಹಚ್ಚಾರ ಹಚ್ಚಿ ಬಿಡ ಮಾಲೆ, ಟೈಮ್ ಆಗೈತೆ ಮತ್ತೆ ಹಿಂದಗಡೆ ಒಂದು ಬರ್ಕನಾಗಲ್ಲ. ಜಲ್ದಿ ಹೋಗಿ ಹಚ್ಚಿ ಬಿಡಮ್, ಟೈಮ್ ಆಗೈತೆ ಮತ್ತೆ ಅದ್ರಾಗ ಬೈತಾನೆ ಎಲ್ಲಿ ಅವನ.
ಹೆಂಗ್ ಮರ, ದಿನ ಲೇಟ್ ಆಗಿ ಬಂದ್ರೆ ಐತೆ ಅಲ್ಲ, ಅದಕ್ಕೆ ಆಯ್ತು ಬದ್ ಟೈಮ್ ಆಯ್ತು ಸ್ವಲ್ಪ.
ಏ ಇರ್ಲಿ ತಗೋ, ಸ್ವಲ್ಪ ಹೊತ್ತಾತ್ ಮತ್ತೆ. ಏ ಇರ್ಲಿ ಇಲ್ಲ, ಅದ್ ನೋಡ ಅರ್ಥ ಮಾಡಿ ದಿನ ಬರ್ತೀವಿ ಒಂದ್ ಸ್ವಲ್ಪ.
ನೋಡು, ಇದು ಒಂದ್ಸಲ ಬರ್ಕಂತ ಸ್ವಲ್ಪ ಜಲ್ದಿ ಬರೋಕ.
ಹಾ ಹಾ
ಅವ್ರ ಇವ್ರ ಅಂತ ಕೇಳ್ಕೊಂತ ಕುಂದ್ರ ಬೇಡ.
ಹಾ
ನಂಬರ್ ಹೇಳ.
75
ತಡಿ. 75.
15
15.
52
ಹ್ಮ್.
ಆತಾ ಅಷ್ಟ ಅಷ್ಟ.
ಹ್ಮ್. ಎಷ್ಟ ಎಷ್ಟ ಎಷ್ಟ?
ಹಾಂ ನಂದು 100 110.
ನಿಂದು 100 100.
ಆತಂದು 50 50.
50. ಯಾಕೆ ಜಾಸ್ತಿ ಹೆಚ್ಚಿದ್ನಲ್ಲ?
ಏ ಇರ್ಲಿ ತಗೋ ಮತ್ತೆ ಆಡಾರ ಹಂಗ.
ಹೌದಾನ?
ಹ್ಞೂ
ನಿಮ್ಮ ಇಷ್ಟಪ್ಪ, ನಾವ್ ಯಾಕೆ ಅಂದೆ.
ಇಬ್ಬರದ್ದು ಆದಾಗ ಹಚ್ಚಿ ಬಿಡ.
ಇಬ್ಬರದೈತ ಹಚ್ಚಿ ಬಿಡ ಅಡಿಯಲೆ.
ಹಾಂ ಅಡಿಯಲ್ಲಿ ಹಚ್ಚಿ ಬಿಡ ಆತನ.
ಅಡಿಯಲೆ.
ಪೆನ್ ಹಿಡ್ಕೊಳಕ್ ಬರಲ್ಲ, ಬರ್ತಾರ ಅಂತ ಆಯ್ತು ಮನುಷ್ಯ.
ಅರ್ಕಪ್ಪ ಅದ್ರ ನಿಮ್ಮ.
ಅರ್ಕಂತ ಬರ್ಲಾ ಹಂಗಾರ?
ಹೋಯ್ ಬಾ.
ಹಾಂ
ಮತ್ತೆ ಲೇಟಾಗಿ ಬರ್ಬೇಡ್ರ, ಆಯ್ತು ಇದೊಂದ್ಸರಿ ನೋಡಪ್ಪ.
ಹಾಂ ಆಯ್ತು ಆಯ್ತು.
ಅದೇ ಏನಾತ ಏನಾತಪ್ಪ?
ಡೆಮ್ಮಂತಣ.
ಹಾ?
ರೊಕ್ಕನ ಖಾಲಿ ಅದು ನನ್ನ ತೆಕ, ಈಗ ಹೆಂಗ್ ಮಾಡಕಂತ.
ಕಂಡಪಟ್ಟಿ ಚಲೋ ಮರ. ನಂದು ಏಟ ನೋಡ್ತೇನೆ.
ಅಷ್ಟು ಸರಿಯಾಗಿ ಏನ್ ಮಾಡಕ್ ಈಗ?
ಅದ ಹೆಂಗ್ ಗೊತ್ತಾವ?
ಮಿಸ್ ಆತನ ಬಾ ಅದು. ಹಿಂಗಾತು, ಹೆಂಗ್ ಮಾಡಮ್ ಈಗ? ಈಗ ನಾಳೆ ಗಾಡಕ ರೊಕ್ಕಿಲ್ಲ, ಹೆಂಗ್ ಮಾಡ್ಬೇಕಂತ ನಿನ್ನ ತಕದವನ.
ಏನಿಲ್ಲ ಮತ್ತೆ. ಇಲ್ಲ ಮರ, ಎಲ್ಲ ಎಂತ ಬಟ್ಟೆಗೆ ಹಚ್ಚಿದ್ವಿ ಮರ, ಇಷ್ಟೆಲ್ಲ ಆಸೆ.
ಏ, ನಾನು ಬಟ್ಟೆಗೆ ಹಚ್ಚಿನ ಕೂಡ ಪೋಸ್ಟರ್ ಹಚ್ಚಿಬಿಟ್ಟಿದ್ನಪ್ಪ ನಂದು. ಏನ್ ಮಾಡ್ತಿ, ಅದು ಉಳಿಲ್ಲ.
ಹಂಗಾರ ಯಾರ್ದ ಕೊಡ್ಬೇಕಪ್ಪ ರೊಕ್ಕ? ನಮ್ಮ ಮುದಕ್ಕೆ ಐತಿ ಕೂಡ.
ಏ, ಕೊಡ್ತೈತಿ ನೋಡು ನಾನು. ಏ ಅಣ್ಣ, ನೀಡ್ತೀವು ಬಂಗಾರ ಅದಾವ ಏನ, ನಾವು ಆ ಟಿಜರಿಗೆ ಇಟ್ಟಿರ್ತಾಳ, ಎತ್ತಿ ಮುಂದೆ.
ಏ, ಮತ್ತೆ ಹಿಂದಗಡೆ ಇಬ್ರು ಕಲ್ಕೊಂಡ್ ಹಿಂಗ್ ಮಾಡ್ರ ಬಚ್ಚಿ ಹಚ್ಚಿ.
ಅದು ಗೊತ್ತಾಗದ್ ಬೇಡ. ಯಾವ ಸ್ವಾಮಿ ಗೊತ್ತ ಅನಸ್ತಾರ ನಿಮ್ ತರದ. ನಮ್ದು ಹೋಗಿದ್ದೊಂದ್ ಕಳು ಕೇತೆ, ಇವ್ರ ತರದೊಂದ್ ಕೇತೆ, ಇದ್ರಾಗ ಹಚ್ಚಿರ್ತಾರ ಹೆಚ್ಚು.
ಯಾರು ಗೌಡ?
ಏ, ಯಾವ ಹುಡ್ರ ತಗ ಗೌಡಲ್ಲ. ಈಗ ಐತಲ್ಲ ನಮ್ಮ ಸ್ವಲ್ಪ ಐತ್ ಗೌಡನ್ ತಕ ನಾನು ತಗೊಂಡ್ ಹೋಗಿ ಗೊತ್ತಾಗಲ್ಲ, ಮತ್ತೆ ನೀನ್ ಹೇಳ್ಬೇಡ.
ಯಾರಿಗೆ ಹೇಳಲ್ಲ ನಾನ್ ನೋಡಿದಲ್ಲ
ಹೋಗಿ ಒತ್ತಿಟ್ಬಿಡ್ತಾನ. ನಿಂದ ಮತ್ತೆ ಏನಾರ ಐತನ?
ನಂದು ಏನಿಲ್ಲ, ಮತ್ತೆ ಆಸ್ತಿ ನನ್ನ ಹೆಸರ ಮೇಲೆ ಇದ್ದದ್ದು ಐತಿ, ಒಂದ್ 2 ಎಕರೆ ಐತಿ. ಅದೆಲ್ಲ ಹಿರಿಯರ ಹೆಸರ ಮೇಲೆ ಐತಿ. ಅದ್ರದ ಇಟ್ಬಿಡೋದು ನೋಡು ಒಂದ್ ಸ್ವಲ್ಪ. ಅಂದ್ರೆ ಬುಡಿಸೇನಂಗ್ ಇಡ್ಬೇಕಪ್ಪ.
ಏ, ಇಲ್ಲ ಇಲ್ಲ, ಇಡ್ಸಮ್ಮ ಹಂಗಾರ.
ಅಂತಾರ ಯಾರದ್ರ ಪಾರ್ಟಿ?
ಏ, ಗೌಡ ಅದಾನ, ನಿನ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತಾನ ಗೌಡ.
ಮತ್ತೆ ಒಳ್ಳೆ ಬುಡಿಸೇನಂಗ್ ಇಡ್ಬೇಕು, ಆ ಕಡೆ ಆಗ್ಬಾರ್ದು ನನಗೆ.
ಏ, ಇಲ್ಲ ಇಲ್ಲ, ಒಳ್ಳೆ ಒಂದ್ಸಲಿ ಆಗಿರ್ತಿ ಅಂದ್ರ ಅಂತ 10 ಎಕರೆ ತಗೊಂಡ್ಬೋದು ಹೊಲ.
ಯಾಕಿರ್ತಿ?
ಇಲ್ಲ, ಅದ್ ನಾನು ಈಗ ನಾನು ಹೇಳ್ತಿ ಗಪ್ಪ ಆಗಲ್ಲ ಅಂತ ತಂದಿರ್ತೀನಿ. ಟೀಚರಿಗೆ ಕಾಲ್ ಮಾಡ್ಕೊಂಡ ಹೊಡಿತೆ ಅಂದ್ರ ನಾನು ಹೇಳ್ತಿ ಮೈ ತುಂಬ ಹಾಕಿಂದ ಬಂಗಾರ ತಂದು ಹೊರಗೆ ಇಟ್ಟಿರ್ತೀನಿ. ನಾನು ಹೇಳಿ ಸಾಕಾಗ್ಬೇಕು ಹಂಗ. ಜಲ್ದಿ ಹೋಮ್ ಹಂಗಾರ.
ಹೋಯ್ತಾಗ ನಾನು.
ನೀನು ಹಿಂಗ್ ತಗೊಂಬಂದ್ಬಿಡು, ನಾನು ಹಿಂಗ್ ಬಂದ್ಬಿಡ್ತಾನೆ, ನೀ ತಗೊಂಬಂದ್ಬಿಡ.
ಮಾಡಿ.
ಹಾ.
ಆಯ್ತು.
ಆಯ್ತಾ?
ಹೋಗು.
ಮತ್ತೆ ಮನ್ಯಾಗ ಅಮ್ಮ ಇರ್ತೈತಿ, ಹುಷಾರ್ ತಗೊಂಬಾ.
ಏ ಇಲ್ಲ, ನಾನು ಹೇಳ್ತೀನಿ ಹೋಗ ಮನೆಗೆ ಮೆಣಸಿನ್ಕಾಯಿ ಯಾರು.
ಹಾ ಹಾ, ಬರ್ಲಾ ಹಂಗಾರ?